ನಮಸ್ಕಾರ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಅನನ್ಯ ಮಿಸ್ಸಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ republic ಕನ್ನಡದಲ್ಲಿ ಸುಜಾತ ತೋರಿಸಿದ ಫೋಟೋ ರಹಸ್ಯ ಏನು, ಇನ್ನಷ್ಟು ಡೀಟೇಲ್ಸ್. ಯಾರದ್ದೋ ಮನೆಯ ಸೊಸೆಯ ಫೋಟೋನ ತನ್ನ ಮಗಳದ್ದು ಅಂತ ತೋರಿಸಿದ್ರ ಸುಜಾತ. ರಿಪಬ್ಲಿಕ್ ಕನ್ನಡದಲ್ಲಿ ಸುಜಾತ ಸುಳ್ಳಿನ ಕೋಟೆ ಮತ್ತೆ ಛಿದ್ರ ಛಿದ್ರ. ಇದೀಗ ವಸಂತಿ ಅವರ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ, ಸತ್ಯವನ್ನ ಹೊರಗೆಡತಾ ಇದ್ದಾರೆ. ಯಾರದ್ದೋ ಮನೆಯ ಸೊಸೆಯ ಫೋಟೋವನ್ನ ತಂದು ತನ್ನ ಮಗಳದ್ದು ಅಂತ ತೋರಿಸಿದ್ರ ಸುಜಾತ. ರಿಪಬ್ಲಿಕ್ ಕನ್ನಡದಲ್ಲಿ ಸುಜಾತ ಸುಳ್ಳಿನ ಕೋಟೆ ಮತ್ತೆ ಛಿದ್ರ. ಅನನ್ಯ ಮಿಸ್ಸಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್. ನೋಡಿ, ಇದು ನನ್ನ ಮಗಳದ್ದು ಅಂತ ಇದ್ದಕ್ಕಿದ್ದ ಹಾಗೆ ತಂದು ತೋರಿಸಿದ ಈ ಫೋಟೋ ಇದೆಯಲ್ಲ, ಇದು ವಸಂತಿ ಅವರದ್ದು ಹಾಗಂತ ಅವರ ಕುಟುಂಬ ಹೇಳ್ತಾ ಇದೆ. ವಸಂತಿ ಅವರದ್ದೇ ಫೋಟೋ ಇದು. ಬಹಳ ಏನು ಮಾಡಿಫೈ ಮಾಡಿದ್ದಾರೆ ಅಂತಾನೂ ಕೂಡ ಹೇಳ್ತಾ ಇಲ್ಲ. ಅವರದ್ದೇ ಫೋಟೋ, ವಸಂತಿ ಅವರದ್ದೇ ಫೋಟೋ, ಹಿಂದಿನ ಫೋಟೋ ಅದನ್ನು ತಂದು ತೋರಿಸ್ತಾ ಇದ್ದಾರೆ ಅಂತ ವಸಂತಿ ಅವರ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಈ ರೀತಿ ನಮ್ಮ ಮನೆಯ ಹೆಣ್ಣು ಮಗಳ ಫೋಟೋವನ್ನ ಈ ರೀತಿ ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಅಂತ. ಅಷ್ಟೇ ಅಲ್ಲ, ವಸಂತಿ ಅವರ ಸಾವಿನ ಕುರಿತಾಗಿಯೂ ಕೂಡ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ನಿನ್ನೆ ವಸಂತಿ ಫೋಟೋ ರಹಸ್ಯವನ್ನ republic kannada ರಿವೀಲ್ ಮಾಡಿತ್ತು. ರಂಗಪ್ರಸಾದ್ ಸೊಸೆ ವಸಂತಿ ಫೋಟೋವನ್ನೇ ಸುಜಾತ ಭಟ್ ತೋರಿಸಿದ್ದು, ಇದು ಅನನ್ಯ ಫೋಟೋ ಅಂತ ಸುಳ್ಳು ತೋರಿಸಿದ್ದು ಅನ್ನೋದನ್ನ republic kannada ರಿವೀಲ್ ಮಾಡಿತ್ತು. ಫೋಟೋದಲ್ಲಿ ಇರೋದು ಅನನ್ಯ ಭಟ್ ಅಲ್ಲ, ವಸಂತಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ವಸಂತಿ ಸಹೋದರ ವಿಜಯ್ ಹೇಳಿಕೆ ಕೊಟ್ಟಿದ್ದಾರೆ. ರಂಗಪ್ರಸಾದ್ ಸೊಸೆ ವಸಂತಿ, ವಿಜಯ್ ಅವರ ಸಹೋದರಿ ವಸಂತಿ ಅವರನ್ನೇ ಅನನ್ಯ ಭಟ್ ಅಂತ ಸುಳ್ಳು ಹೇಳಿ ಸುಜಾತಾ ಭಟ್ ಎಲ್ಲ ಕಡೆ ತೋರಿಸಿದ್ರ ಆ ಫೋಟೋವನ್ನೇ ಹಾಗಂತ ವಸಂತಿ ಸಹೋದರ ವಿಜಯ್ ಹೇಳ್ತಾ ಇದ್ದ. ಧರ್ಮಸ್ಥಳದ ಪ್ರಕರಣದಲ್ಲಿ ಅನನ್ಯ ಭಟ್ ಕೇಸ್ ಕೂಡ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇತ್ತು. ಸುಜಾತಾ ಭಟ್ ಸುಳ್ಳು ಹೇಳಿದ್ರ, ವಸಂತಿ ಅನ್ನುವರ ಫೋಟೋ ಹಿಡ್ಕೊಂಡು ಬಂದು ಇದು ತನ್ನ ಮಗಳು ಅನನ್ಯ ಭಟ್ ಅಂತ ಸುಳ್ಳು ಹೇಳಿದ್ರ. ಅವರ ಸಹೋದರ ವಸಂತಿ ಅವರ ಸಹೋದರ ವಿಜಯ್ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
ಇದು ನನ್ನ ಸಹೋದರಿಯ ಫೋಟೋ, ನನ್ನ ಸಹೋದರಿಯ ಫೋಟೋವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ, ಇದು ಅನನ್ಯ ಫೋಟೋ ಅಲ್ಲವೇ ಅಲ್ಲ. ನಾವು ಕೇಳಿದ್ವಿ, ಬಹಳ ಮಾಡಿಫೈ ಮಾಡಿದಾರಾ ಅಂದ್ರೆ ಜಸ್ಟ್ ವಸಂತಿ ಅವರ ಫೋಟೋ ತಗೊಂಡು ಅದನ್ನ ಮಾಡಿಫೈ ಮಾಡಿದಾರಾ ಅಂತ ಕೇಳಿದ್ರೆ ವಿಜಯ್ ಅವರು ಹೇಳಿದ್ರು ಬಹಳ ಏನು ಮಾಡಿಫೈ ಮಾಡಿಲ್ಲ, ಆ ಫೋಟೋನೇ ತಗೊಂಡು ಅದನ್ನೇ ತೋರಿಸ್ತಾ ಇದ್ದಾರೆ, ಆ ಬೊಟ್ಟಿಟ್ಟಿದಾರಷ್ಟೇ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮನೆಯ ಮಗಳು ವಸಂತಿ, ನನ್ನ ಸಹೋದರಿ ವಸಂತಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು ರಾಮಯ್ಯ ಆಸ್ಪತ್ರೆಯಲ್ಲಿ. ಆ ವಸಂತಿಯ ಫೋಟೋವನ್ನ ತೋರಿಸ್ತಾ ಇದ್ದಾರೆ ಸುಜಾತಾ ಭಟ್. ವಸಂತಿ ತೀರು ಹೋಗಿದ್ದಾರೆ, ಈಗ ಇಲ್ಲ. ಆಕೆಯ ಸಾವಿನ ಕುರಿತಾಗಿ ಕೂಡ ಮಾತನಾಡಿದ್ರು, ಸಾವಿನ ವಿಚಾರ ಕೂಡ ಮಾತನಾಡಿದ್ರು, ಹೇಗೆ ತೀರು ಹೋದ್ರು ವಸಂತಿ ಅನ್ನೋದನ್ನ ಕೂಡ ಹೇಳಿದ್ರು. ಹಾಗಾಗಿ ಇಡೀ ಪ್ರಕರಣಕ್ಕೆ ಮತ್ತೆ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಸುಜಾತಾ ಭಟ್ ಎಷ್ಟು ಸುಳ್ಳು ಹೇಳ್ತಾರೆ ಹಾಗಾದ್ರೆ, ಇನ್ನು ಎಷ್ಟು ಸುಳ್ಳು ಹೇಳ್. ನಮಸ್ಕಾರ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಅನನ್ಯ ಮಿಸ್ಸಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ರಿಪಬ್ಲಿಕ್ ಕನ್ನಡದಲ್ಲಿ ಸುಜಾತಾ ತೋರಿಸಿದ ಫೋಟೋ ರಹಸ್ಯ ಏನು, ಇನ್ನಷ್ಟು ಡೀಟೇಲ್ಸ್. ಯಾರದ್ದೋ ಮನೆಯ ಸೊಸೆಯ ಫೋಟೋನ ತನ್ನ ಮಗಳದ್ದು ಅಂತ ತೋರಿಸಿದ್ರ ಸುಜಾತ. ರಿಪಬ್ಲಿಕ್ ಕನ್ನಡದಲ್ಲಿ ಸುಜಾತ ಸುಳ್ಳಿನ ಕೋಟೆ ಮತ್ತೆ ಛಿದ್ರ ಛಿದ್ರ. ಇದೀಗ ವಸಂತಿ ಅವರ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ, ಸತ್ಯವನ್ನ ಹೊರಗೆಡವ್ತಾ ಇದ್ದಾರೆ. ಯಾರದ್ದೋ ಮನೆಯ ಸೊಸೆಯ ಫೋಟೋವನ್ನ ತಂದು ತನ್ನ ಮಗಳದ್ದು ಅಂತ ತೋರಿಸಿದ್ರ ಸುಜಾತ. ರಿಪಬ್ಲಿಕ್ ಕನ್ನಡದಲ್ಲಿ ಸುಜಾತ ಸುಳ್ಳಿನ ಕೋಟೆ ಮತ್ತೆ ಛಿದ್ರ. ಅನನ್ಯ ಮಿಸ್ಸಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್. ನೋಡಿ, ಇದು ನನ್ನ ಮಗಳದ್ದು ಅಂತ ಇದ್ದಕ್ಕಿದ್ದ ಹಾಗೆ ತಂದು ತೋರಿಸಿದ ಈ ಫೋಟೋ ಇದೆಯಲ್ಲ, ಇದು ವಸಂತಿ ಅವರದ್ದು ಹಾಗಂತ ಅವರ ಕುಟುಂಬ ಹೇಳ್ತಾ ಇದೆ. ವಸಂತಿ ಅವರದ್ದೇ ಫೋಟೋ ಇದು. ಬಹಳ ಏನು ಮಾಡಿಫೈ ಮಾಡಿದ್ದಾರೆ ಅಂತಾನೂ ಕೂಡ ಹೇಳ್ತಾ ಇಲ್ಲ, ಅವರದ್ದೇ ಫೋಟೋ, ವಸಂತಿ ಅವರದ್ದೇ ಫೋಟೋ, ಹಿಂದಿನ ಫೋಟೋ ಅದನ್ನು ತಂದು ತೋರಿಸ್ತಾ ಇದ್ದಾರೆ ಅಂತ ವಸಂತಿ ಅವರ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಈ ರೀತಿ ನಮ್ಮ ಮನೆಯ ಹೆಣ್ಣು ಮಗಳ ಫೋಟೋವನ್ನ ಈ ರೀತಿ ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಅಂತ. ಅಷ್ಟೇ ಅಲ್ಲ, ವಸಂತಿ ಅವರ ಸಾವಿನ ಕುರಿತಾಗಿಯೂ ಕೂಡ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ನಿನ್ನೆ ವಸಂತಿ ಫೋಟೋ ರಹಸ್ಯವನ್ನ republic kannada ರಿವೀಲ್ ಮಾಡಿತ್ತು. ರಂಗಪ್ರಸಾದ್ ಸೊಸೆ ವಸಂತಿ ಫೋಟೋವನ್ನೇ ಸುಜಾತಾ ಭಟ್ ತೋರಿಸಿದ್ದು, ಇದು ಅನನ್ಯ ಫೋಟೋ ಅಂತ ಸುಳ್ಳು ತೋರಿಸಿದ್ದು ಅನ್ನೋದನ್ನ republic kannada ರಿವೀಲ್ ಮಾಡಿತ್ತು. ಫೋಟೋದಲ್ಲಿ ಇರೋದು ಅನನ್ಯ ಭಟ್ ಅಲ್ಲ, ವಸಂತಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ವಸಂತಿ ಸಹೋದರ ವಿಜಯ್ ಹೇಳಿಕೆ ಕೊಟ್ಟಿದ್ದಾರೆ.
ರಂಗಪ್ರಸಾದ್ ಸೊಸೆ ವಸಂತಿ, ವಿಜಯ್ ಅವರ ಸಹೋದರಿ ವಸಂತಿ ಅವರನ್ನೇ ಅನನ್ಯ ಭಟ್ ಅಂತ ಸುಳ್ಳು ಹೇಳಿ ಸುಜಾತಾ ಭಟ್ ಎಲ್ಲ ಕಡೆ ತೋರಿಸಿದ್ರ ಆ ಫೋಟೋವನ್ನೇ ಹಾಗಂತ ವಸಂತಿ ಸಹೋದರ ವಿಜಯ್ ಹೇಳ್ತಾ ಇದ್ದ. ಧರ್ಮಸ್ಥಳದ ಪ್ರಕರಣದಲ್ಲಿ ಅನನ್ಯ ಭಟ್ ಕೇಸ್ ಕೂಡ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇತ್ತು. ಸುಜಾತಾ ಭಟ್ ಸುಳ್ಳು ಹೇಳಿದ್ರ, ವಸಂತಿ ಅನ್ನುವರ ಫೋಟೋ ಹಿಡ್ಕೊಂಡು ಬಂದು ಇದು ತನ್ನ ಮಗಳು ಅನನ್ಯ ಭಟ್ ಅಂತ ಸುಳ್ಳು ಹೇಳಿದ್ರ. ಅವರ ಸಹೋದರ ವಸಂತಿ ಅವರ ಸಹೋದರ ವಿಜಯ್ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಇದು ನನ್ನ ಸಹೋದರಿಯ ಫೋಟೋ, ನನ್ನ ಸಹೋದರಿಯ ಫೋಟೋವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ, ಇದು ಅನನ್ಯ ಫೋಟೋ ಅಲ್ಲವೇ ಅಲ್ಲ. ನಾವು ಕೇಳಿದ್ವಿ ಬಹಳ ಮಾಡಿಫೈ ಮಾಡಿದಾರಾ ಅಂದ್ರೆ ಜಸ್ಟ್ ವಸಂತಿ ಅವರ ಫೋಟೋ ತಗೊಂಡು ಅದನ್ನ ಮಾಡಿಫೈ ಮಾಡಿದಾರಾ ಅಂತ ಕೇಳಿದ್ರೆ ವಿಜಯ್ ಅವರು ಹೇಳಿದ್ರು ಬಹಳ ಏನು ಮಾಡಿಫೈ ಮಾಡಿಲ್ಲ, ಆ ಫೋಟೋನೇ ತಗೊಂಡು ಅದನ್ನೇ ತೋರಿಸ್ತಾ ಇದ್ದಾರೆ, ಆ ಬೊಟ್ಟಿಟ್ಟಿದಾರಷ್ಟೇ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮನೆಯ ಮಗಳು ವಸಂತಿ, ನನ್ನ ಸಹೋದರಿ ವಸಂತಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು ರಾಮಯ್ಯ ಆಸ್ಪತ್ರೆಯಲ್ಲಿ. ಆ ವಸಂತಿಯ ಫೋಟೋವನ್ನ ತೋರಿಸ್ತಾ ಇದ್ದಾರೆ ಸುಜಾತಾ ಭಟ್. ವಸಂತಿ ತೀರಿ ಹೋಗಿದ್ದಾರೆ, ಈಗ ಇಲ್ಲ. ಆಕೆಯ ಸಾವಿನ ಕುರಿತಾಗಿ ಕೂಡ ಮಾತನಾಡಿದ್ರು, ಸಾವಿನ ವಿಚಾರ ಕೂಡ ಮಾತನಾಡಿದ್ರು, ಹೇಗೆ ತೀರು ಹೋದ್ರು ವಸಂತಿ ಅನ್ನೋದನ್ನ ಕೂಡ ಹೇಳಿದ್ರು. ಹಾಗಾಗಿ ಇಡೀ ಪ್ರಕರಣಕ್ಕೆ ಮತ್ತೆ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಸುಜಾತಾ ಭಟ್ ಎಷ್ಟು ಸುಳ್ಳು ಹೇಳ್ತಾರೆ ಹಾಗಾದ್ರೆ, ಇನ್ನು ಎಷ್ಟು ಸುಳ್ಳು ಹೇಳ ಸಾವಿನ ಕುರಿತಾಗಿ ಕೂಡ ಮಾತನಾಡಿದ್ರು, ಸಾವಿನ ವಿಚಾರ ಕೂಡ ಮಾತನಾಡಿದ್ರು, ಹೇಗೆ ತೀರು ಹೋದ್ರು ವಸಂತಿ ಅನ್ನೋದನ್ನ ಕೂಡ ಹೇಳಿದ್ರು. ಹಾಗಾಗಿ ಇಡೀ ಪ್ರಕರಣಕ್ಕೆ ಮತ್ತೆ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಸುಜಾತಾ ಭಟ್ ಎಷ್ಟು ಸುಳ್ಳು ಹೇಳ್ತಾರೆ.